ಸಹೃದಯರಿಗೆ ಸಸ್ನೇಹ ವಂದನೆ. ಈ ಬಾರಿಯ ಚಾತುರ್ಮಾಸ್ಯದಲ್ಲಿ ಪೂಜ್ಯ ಶ್ರೀ ರಾಘವೇಶ್ವರ ಭಾರತಿಯವರು ಸ್ವಭಾಷಾ ಚಾತುರ್ಮಾಸ್ಯ ಎನ್ನುವಂತಹ ಶಿರೋನಾಮದಲ್ಲಿ ಅದನ್ನು ಆಚರಿಸ್ತಾ ಇದ್ದಾರೆ. ಇದು ಅತ್ಯಂತ ಸ್ತುತ್ಯರ್ಹ, ಸಾಮಯಿಕ. ಸ್ವಭಾಷಾ ಅನ್ನೋದು ಬಹುಶಃ ನಾವು ಆಡುವ ಮಾತಿಗೆ ಅದು ಸೀಮಿತಗೊಳಿಸಿಕೊಳ್ಳೋದು ಶ್ರೇಯಸ್ಕರ ಅಂತ ನಾನು ಅಂದ್ಕೊಳ್ತೇನೆ. ಯಾಕಂದ್ರೆ ಉಳಿದದಕ್ಕೆಲ್ಲ ಪರಿಭಾಷೆಗಳು ಬಂದುಬಿಟ್ರೆ ಬಹಳ ಕಷ್ಟ ಆಗ್ತದೆ. ನಾವು ಆಡುವ ಮಾತು, ಮನೆಯ ಮಾತು, ಅದು ಯಾವುದೇ ಶೈಲೀಕೃತವಾದದ್ದಲ್ಲ. ಅಂಥದ್ದನ್ನು ಇದೆ. ಈ ಹೊಸದಾಗಿ ನಾವೇನು ಹುಡುಕಬೇಕಾದ್ದಿಲ್ಲ. ಮನೆಯಲ್ಲಿ ಹಿರಿಯರು ಏನಾದರೂ ಇದ್ದರೆ, ಅಂದರೆ ನನ್ನ ಮನೆ ಮಾತಾದಂಥ ಕುಂದಾಪುರ ಭಾಷೆಯಲ್ಲಿ ಹೇಳೋದಿದ್ರೆ ಹಳಿ ಕೊರಡು ಅಂತಾರೆ, ಅಂಥವ್ರು ಏನಾದರೂ ಇದ್ದರೆ ಅವರು ಆಡುವ ಮಾತಿಗೆ ಕಿವಿಗೊಟ್ಟು ಬಿಟ್ಟರೆ ಅರ್ಧಕ್ಕರ್ಧ ನಮ್ಮ ಭಾಷೆ ಬೆಳೀತದೆ. ಮುಖ್ಯವಾಗಿ ಸ ಇಂಗ್ಲೀಷಿನಿಂದಲೇ ಬಂದಿದೆ, ಅದನ್ನು ದೂರ ಮಾಡಬೇಕು ಅನ್ನೋದಕ್ಕಿಂತ ನಾವು ಇಲ್ಲಿ ಬಳಸುವಂತಹ ಶಬ್ದಗಳ ಬಗ್ಗೆ ಸ್ವಲ್ಪ ಗಮನ ಇಟ್ಕೊಂಡು ಹೋಗೋದು ಕೂಡ ಬೇಕಾಗ್ತದೆ. ಉದಾಹರಣೆಗೆ ಒಂದೇ ಒಂದು ನಮಸ್ತೆ ಅಂತ ನಾವು ಹೇಳಿಬಿಡ್ತೇವಲ್ಲ, ನಮಸ್ತೆ ಅನ್ನೋದು ಏಕವಚನ, ನಿನಗೆ ನಮಸ್ಕಾರ ಅಂತ. ಗುರುಗಳಿಗೆ, ಹಿರಿಯರಿಗೆ, ದೊಡ್ಡವರಿಗೆ, ನಾವು ತಲೆ ಬಾಗುವಂಥವರಿಗೆ ನಮಸ್ತೆ ಅಂತ ಹೇಳಿದರೆ ಶಾಭಾಸ ಆಗ್ತದೆ. ನಮಸ್ಕಾರ ಅಂತ ಹೇಳಿ ಹೇಳಬೇಕು ಅನ್ನೋದು ಇಂಥಲ್ಲಿಂದೂ ಕೂಡ ಸ್ವಭಾಷಾ ಚಿಂತನೆ ಬೇಕಾಗ್ತದೆ ಅಂತ ಅನಿಸ್ತದೆ. ಯಾಕೆ ನಮಗೆ ಇಂಗ್ಲೀಷಿನಂತಹ ಭಾಷೆ ನಮ್ಮನ್ನು ಆಳ್ತದೆ ಅಂದರೆ ಅದಕ್ಕೆ ಬಹುಶಃ ಇರುವುದು ಒಂದು ನಮಗಿರುವ ಅವಜ್ಞೆ, ಎರಡನೇದು ಶ್ರೇಷ್ಠತಾ ವ್ಯಸನ. ಇಂಗ್ಲೀಷನ್ನು ಬಳಸಿದ್ರೇ ನಾವು ಬಹಳ ಯೋಗ್ಯರು, ಮೇಲ್ಮಟ್ಟದವರು ಅಂತ ತಿಳ್ಕೊಂಡಿರ್ತೇವೆ ಅಂತ. ಇದನ್ನು ದೂರ ಮಾಡಬೇಕಿದ್ರೆ ಬೇಕಾಗುವುದು ಸದಾಗ್ರಹ, ಸತ್ ಆಗ್ರಹ, ದುರಾಗ್ರಹ ಅಲ್ಲ. ಘೋಷಣೆ ಮಾಡಿದರೆ, ಬೊಬ್ಬೆ ಹಾಕಿದರೆ ಏನೂ ಅದರಿಂದ ಪ್ರತಿಫಲ ನಾವು ಎಣಿಸಿದಷ್ಟು ಖಂಡಿತ ಬರುವುದಿಲ್ಲ. ಇನ್ನೊಂದು ಸ್ವಾರಸ್ಯವಾದ ಏನಂತ ನನಗನಿಸಿರೋದು ಸಖತ್, ಬೊಂಬಾಟ್, ಬೇಜಾನ್, ಸೂಪರ್ ಇಂಥದ್ದು ನಾನು ಪ್ರಾತಿನಿಧಿಕವಾಗಿ ಈ ಶಬ್ದಗಳನ್ನು ಹೇಳ್ತಿರೋದು. ಇಂಥ ಇದು ಒಂದೊಂದು ಶಬ್ದ ಕನ್ನಡದಲ್ಲಿ ಬಳಕೆಯಲ್ಲಿರುವಂತಹ ಕನಿಷ್ಠ ಇಪ್ಪತ್ತೈದರಿಂದ ಮೂವತ್ತು ಶಬ್ದಗಳನ್ನು ತಿಂದು ಹಾಕಿದೆ, ಕೊಂದು ಹಾಕಿದೆ. ಹಾಗೆ ನಮ್ಮೂರ ಕಡೆಯಲ್ಲಿ ಭಯಂಕರ ಅಂತ ಹೇಳಿ ಹೇಳೋದಿದೆ. ಅದು ಒಂದು ಶಬ್ದ ನಮ್ಮ ಪಂಚೇಂದ್ರಿಯಗಳ ಎಲ್ಲ ಅನುಭವಕ್ಕೂ ಕೂಡ ಒಂದು ಕಾರಣವಾಗಿ ಬಂದ್ಬಿಡ್ತದೆ. ಆ ಆ ಶಬ್ದ ಇದ್ದರೆ ಸಾಕು, ಬೇರೆ ಏನೂ ಬೇಡ ಅಂತ. ಇಡೀ ಶಬ್ದಗಳನ್ನು ಸ್ವಲ್ಪ ಆಚೆಗೆ ಸರಿಸ್ಲಿಕ್ಕೆ ನಮ್ಗೆ ಸಾಧ್ಯ ಆದರೆ ತುಂಬ ನಮ್ಮ ಸ್ವಭಾಷೆ ಜೀವಂತವಾಗಿರುತ್ತೆ ಅನ್ನೋದು ಖಂಡಿತವಾಗಿ ಹೇಳ್ಬೋದು. ಆಮೇಲೆ ಇರುವುದು ನಾವು ಬಳಸೋದಿಲ್ಲ ಅನ್ನೋದಕ್ಕೆ ಹೇಳೋದು ಈ ರುಚಿ. ಈಗ ಸಖತ್ತು ಬೊಂಬಾಟು ಅಂತೇಳಿ ಹೇಳೋದು ಹೇಳೋದ್ರಲ್ಲೇ ಇವತ್ತು ಸಾರು ಹೇಗಿರ್ತೀರಿ ಅಂತ ಸೂಪರ್ ಅಂತ ಹೇಳಿದ್ರೆ ಭಾಳ ಒಳ್ಳೆಯದು ಅಂತ, ಅದಕ್ಕೆ ಬೇರೆ ಶಬ್ದ ಸಿಕ್ಕುವುದಿಲ್ವೇ? ಅದು ಉದಾಹರಣೆ ನಾನು ಹೇಳ್ತೇನೆ, ನಮ್ಮ ಕುಂದಾಪುರದ ಗ್ರಾಮ್ಯದಲ್ಲಿ ಹೇಳೋದು, ಇವತ್ತು ಸಾರು ಕಟ್ಟಿಗಿತ್ತು ಮಾರಾಯರೆ, ಆ ಒಂದು ಮನೆ ಸೌಡನತ್ತು ಅಂತ ಗಂಟ್ಲಿಗೆ ಮುಟ್ಟುತ್ತೆ, ಕಟುಮ್ಮನತ್ತು, ಆಯ ಕೈ ಕೈ ನರ ವಿಷ. ಒಂದ್ಸಲ ನುಂಗಿದ್ದ ಮೂರು ಲೋಕ ತೋರು ಶುರುವಾಯಿತು ಮಾರಾಯರೆ. ಅಯ್ಯೋ ಹುಳಿ ಹುಳಿ ಹೊಪ್ಪು, ಎಷ್ಟು ವ್ಯತ್ ಒಂದು ರುಚಿಗೆ ಎಷ್ಟು ವೈವಿಧ್ಯವನ್ನು ಕೊಟ್ಟಿದ್ದಾರೆ ಅಂತ. ಹಾಗೆ ನಮ್ಮೊಂದು ಸ್ವಲ್ಪ ಹಾಕಿ ಊಟ ಮಾಡುವಾಗ ತಿನ್ನುವಾಗ ಎಷ್ಟು ಶಬ್ದಗಳಿದ್ದಾವೆ ಅಂತ. ತಟಕು, ಚೂರು, ಸ್ವಲ್ಪ, ಒಂದು ತೊಟ್ಟು ತುಸ, ಒಂದು ಹುಂಡು ಬಿದ್ದರೆ ಸಾಕು, ಹೌದು ಅಲ್ಲ ಮಗ ಅಷ್ಟೇ ಅಷ್ಟೇ, ಒಂದು ಬೊಟ್ಟು ಬಿಡಿ ಎಷ್ಟು ಬಂತು. ಇಂಥದ್ದನ್ನು ನಾವು ಬಳಸಬೇಕು, ಬಳಸದೇ ಇದ್ದರೆ ಅದು ಬೆಳೆಯೋದಿಲ್ಲ. ಹಾಗೆ ದಯವಿಟ್ಟು ನಾವು ಈ ಸ್ವಭಾಷೆಯನ್ನು ಬಳಸುವುದರ ಬಗ್ಗೆ ಪ್ರಯತ್ನಿಸೋಣ, ಭಾಷೆಯನ್ನು ಬಳಸ್ ಬಳಸೋಣ, ಭಾಷೆಯನ್ನು ಬೆಳೆಸೋಣ, ಭಾಷೆಯನ್ನು ಉಳಿಸೋಣ, ನಾವು ಉಳಿಯೋಣ. ಗುರುಗಳ ಚರಣಕ್ಕೆ ಪ್ರಣಾಮಗಳು, ನಮಸ್ಕಾರ.